ಮದುವೆ ಮನೆಯಲ್ಲಿ ದೇವಸ್ಥಾನದಲ್ಲಿ ಸಿಗುವಂತಹ ತಿಳಿ saambar ತುಂಬಾ ಇಷ್ಟ ಆಗುತ್ತೆ. ಅದೇ ರೀತಿ ತಿಳಿಸಾರನ್ನ ನಾವು ಮನೆಯಲ್ಲಿ ಟ್ರೈ ಮಾಡಬೇಕು, ಅಷ್ಟೇ ರುಚಿಯಾಗಿ ಬರಬೇಕು ಅಂತ ಎಲ್ಲರೂ ಟ್ರೈ ಮಾಡ್ತಿರ್ತೀವಿ. ಅದೇ ರೀತಿ ರುಚಿ ಕೊಡುವಂತಹ ಒಂದು ತಿಳಿ ಸಾರಿನ ಪೌಡ್ರನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕರೆಕ್ಟ್ ಮೆಜರ್ಮೆಂಟಲ್ಲಿ ಎಲ್ಲ ಪದಾರ್ಥಗಳನ್ನ ತಗೊಂಡು ಹದವಾಗಿ ಹುರಿದು ಮಾಡಿದಾಗ ಮಾತ್ರ ದೇವಸ್ಥಾನದಲ್ಲಿ ಜೊತೆಗೆ ಮದುವೆ ಮನೇಲಿ ಸಿಗುವಂತಹ ತಿಳಿ ಸಾರಿನ ಪೌಡ್ರನ್ನ ನಾವೇ ಮಾಡ್ಕೊಳ್ಬೋದು. ನಿಮಗೆ ಅದೇ ರೀತಿ ರುಚಿ ಬರೋ ಥರ ತಿಳಿ ಸಾರಿನ ಪೌಡ್ರನ್ನ ಮಾಡೋದಕ್ಕೆ ಗೊತ್ತಾಗ್ತಿಲ್ಲ ಅನ್ನೋರು ಅಥವಾ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅನ್ನೋರು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮ್ಮ ಮನೆಗೆ ಈ ತಿಳಿ ಸಾರಿನ ಪೌಡ್ರನ್ನ ರುಚಿಯಾಗಿರುವಂತಹ ತಿಳಿ ಸಾರಿನ ಪೌಡ್ರನ್ನ ನಿಮಗೆ ಕಳಿಸೋ ವ್ಯವಸ್ಥೆನ ಮಾಡ್ತೀವಿ. ಈ thilisaaru ಪೌಡ್ರು ಮಾಡ್ಕೊಳ್ಳೋದಕ್ಕೆ ಎರಡು ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ, ಒಂದು ಮೂರು ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ, ಒಂದು ಅರ್ಧ ಬಟ್ಲಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇಲ್ಲಿ ಜೀರಿಗೆನ ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ತಿಳಿ ಸಾರಿನ ಪೌಡ್ರು thilisaaru ತುಂಬ ರುಚಿಯಾಗಿ ಬರುತ್ತೆ. ಈ ಮೂರೂ ಒಂದು ಅರ್ಧ ಹುರಿದಿರಬೇಕು, ಸಣ್ಣ ಉರಿನಲ್ಲೇ ಹುರ್ಕೊಳ್ಬೇಕು. ಒಂದು ಅರ್ಧ ಹುರಿದಿದ್ದಾದಮೇಲೆ ಒಂದು ಗ್ಲಾಸಷ್ಟು ಕೊತ್ತಂಬರಿ ಬೀಜ ತೊಗೊಂಡಿದ್ದೀನಿ. ನಾ ಇಲ್ಲಿ ಎಲ್ಲ ಪದಾರ್ಥನೂ ಆರ್ಗ್ಯಾನಿಕ್ ಪದಾರ್ಥಗಳನ್ನೇ ತೊಗೊಂಡಿದ್ದೀನಿ. ಆದಷ್ಟು ಸಣ್ಣ ಉರಿನಲ್ಲಿ ಹದವಾಗಿ ಹುರ್ಕೋಬೇಕು. ಇದಕ್ಕೆ ಒಂದು ಅರ್ಧ ಬಟ್ಲಷ್ಟು ಕರಿಬೇವನ್ನು ಸಹ ಹಾಕ್ಕೊಳ್ತಿದ್ದೀನಿ. ಎಲ್ಲಿವರೆಗೂ ಇದನ್ನು ಹುರ್ಕೋಬೇಕಂದ್ರೆ ಕರಿಬೇವನ್ನ ಕೈಯಲ್ಲಿ ಮುಟ್ಟಿದ್ರೆ ಹಾಗೆ ಕ್ರಷ್ ಆಗಬೇಕು, ಜೊತೆಗೆ ಗರಿ ಗರಿ ಆಗಿರಬೇಕು. ಕರಿಬೇವು ಗರಿ ಗರಿ ಆಗೋವರೆಗೂ ಇದನ್ನು ಹುರ್ಕೊಳ್ಬೇಕು. ನೋಡಿ, ಈಗ ಹುರಿದಿದ್ದಾಗಿದೆ. ಈಗ ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ. ನಾ ಇಲ್ಲಿ ಎರಡು ಥರ ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಇನ್ನೊಂದು ಗುಂಟೂರು ಮೆಣಸಿನ್ಕಾಯಿ, ಎರಡು ಸೇರಿ ನೂರು ಗ್ರಾಮ್ ತೊಗೊಂಡಿದ್ದೀನಿ. ಒಂದು ಗ್ಲಾಸು ಕೊತ್ತಂಬರಿ ಬೀಜಕ್ಕೆ ನೂರು ಗ್ರಾಮಷ್ಟು ಮೆಣಸಿನ್ಕಾಯಿನ ತೊಗೊಂಡ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಕಲ್ಲರು ರುಚಿ ಕೊಡುತ್ತೆ. ಗುಂಟೂರು ಮೆಣಸಿನ್ಕಾಯಿ ಒಳ್ಳೆ ಖಾರ ಕೊಡುತ್ತೆ. ಸ್ವಲ್ಪ ಖಾರ ಇದ್ದರೆ thilisaaru ಚೆನ್ನಾಗಾಗುತ್ತೆ. ಕಲರು ಮತ್ತು ಖಾರ ಹದವಾಗಿರಬೇಕು. ಅದಕ್ಕೋಸ್ಕರ ನೂರು ಗ್ರಾಮಷ್ಟು ಇದೆರಡು ಸೇರಿ ನೂರು ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಹದವಾಗಿ ಹುರಿದು ಸ್ಟವ್ನ ಆಫ್ ಮಾಡ್ಕೊಳ್ಬೇಕು. ಆದಷ್ಟು ಇಲ್ಲಿ ಸಣ್ಣ ಉರಿನಲ್ಲಿ ಹದವಾಗಿ ಹುರಿದು ಈಗ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಈ ಪದಾರ್ಥ ಎಲ್ಲ ಸಂಪೂರ್ಣವಾಗಿ ತಣ್ಣಗಾಗಬೇಕು, ಅಲ್ಲಿವರೆಗೂ ನಾವು ಕಾಯಬೇಕಾಗತ್ತೆ. ಇದು ಸಂಪೂರ್ಣವಾಗಿ ತಣ್ಣಗಾದಮೇಲೆ ಮಿಕ್ಸಿ ಜಾರ್ನಲ್ಲಿ ಪೌಡ್ರು ಮಾಡ್ಕೊಳ್ಬೋದು. ಜಾಸ್ತಿ ಪ್ರಮಾಣದಲ್ಲಿ ನೀವು ಮಾಡ್ತಾಯಿದ್ರೆ ಮಿಲ್ಲಲ್ಲಿ ನೈಸಾಗಿ ಪೌಡ್ರು ಮಾಡಿಸ್ಕೊಳ್ಬೇಕು. ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾಯಿದ್ರೆ ಮನೆಯಲ್ಲಿ ಮಿಕ್ಸಿನಲ್ಲಿ ಪೌಡ್ರು ಮಾಡ್ಕೊಳ್ಬೋದು. ನೋಡಿ, ಎಲ್ಲ ಪದಾರ್ಥ ತಣ್ಣಗಾಗಿದೆ. ಈಗ ನಾನು ಮಿಕ್ಸಿ ಜಾರ್ನಲ್ಲಿ ಪೌಡ್ರು ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ನೈಸಾಗಿ ಪೌಡ್ರು ಮಾಡ್ಕೊಳ್ಳಿ. ಪೌಡ್ರು ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಅಡುಗೆ ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕ್ಕೊಂಡಿದ್ದೀನಿ. ಈ ಪೌಡ್ರು ನಿಮಗೆ ತುಂಬ ದಿನ ಆದ್ರೂ ಘಮ ಘಮ ಅಂತ ಇರಬೇಕು, ಜೊತೆಗೆ ಹಾಳಾಗಬಾರ್ದು. ಅದಕ್ಕೋಸ್ಕರ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ನೀವು ಪೌಡ್ರು ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈ ರೀತಿ ಉಪ್ಪು ಹಾಕ್ಕೊಂಡು ನೀವು ಮಿಕ್ಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಇದ್ರ ಪರಿಮಳ ತುಂಬ ದಿನ ಇರುತ್ತೆ. ಜೊತೆಗೆ ನೀವು ಎಷ್ಟು ದಿನ ಈ ಪೌಡ್ರನ್ನ ಇಟ್ಕೊಂಡು ಬಳಸಿದ್ರೂ ಈ ಪೌಡರ್ ಹಾಳಾಗಲ್ಲ. ನಿಮಗೆ ತುಂಬ ರುಚಿಯಾಗಿ ಹದವಾಗಿ ಪೌಡ್ರನ್ನ ರೆಡಿ ಮಾಡ್ಕೊಳ್ಬೇಕಂದ್ರೆ ಮಾಡೋದಕ್ಕೆ ಟೈಮ್ ಇಲ್ಲ, ಕಷ್ಟ ಆಗುತ್ತೆ ಅನ್ನೋರು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಮನೆಗೆ ಈ ತಿಳಿಸಾರಿನ ಪೌಡ್ರನ್ನ ನಾವು ಕಳಿಸ್ಕೊಡ್ತೀವಿ. ಸ್ಕ್ರೀನಲ್ಲೂ ನಂಬರ್ ಬರ್ತಾ ಇರುತ್ತೆ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನನ್ನ ನಂಬರ್ ಕೊಡ್ತೀನಿ, ವಾಟ್ಸಪ್ ಮಾಡಿ ನೀವು ಆರ್ಡ್ರು ಮಾಡ್ಕೊಳ್ಬೋದು. ಈ ಪೌಡರ್ನ ತಿಳಿ ಸಾಂಬಾರು ಮಾಡಬೇಕಾದ್ರೆ ಬಳಸೋದಲ್ದಲೆ ನೀವು ಹೋಳಿಗೆ ಸಾರು ಮಾಡಿದಾಗ ಸ್ವಲ್ಪ ಸಾಂಬಾರನ್ನ ರುಚಿ ಜಾಸ್ತಿ ಮಾಡೋದಕ್ಕೋಸ್ಕರ ಇದನ್ನು ಒಂದೆರಡು ಸ್ಪೂನ್ ಹಾಕ್ಕೊಳ್ಬೋದು. ಈ ತಿಳಿಸಾರಿನ ಪೌಡ್ರನ್ನ ಒಂದು ಒಂದು ಸ್ಪೂನ್ ಸಾಂಬಾರು ಪೌಡ್ರಿಗೆ ಒಂದು ಸ್ಪೂನಷ್ಟು ತಿಳಿ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ಮಾಡಿದ್ರೆ ವಿಶೇಷವಾಗಿ ಸ್ವಲ್ಪ ರುಚಿಯಾಗಿ ಸಾಂಬಾರು ಮಾಡಬೇಕು ಅಂದಾಗ ಈ ತಿಳಿ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ಮಾಡಿ ತುಂಬಾ ರುಚಿಯಾಗಿ ಆಗುತ್ತೆ. ತುಂಬ ಘಮ ಘಮ ಅಂತಿರುತ್ತೆ ಸಾಂಬಾರು, ತುಂಬ ಘಮ ಘಮ ಅಂತಿರುತ್ತೆ. ಸಾಂಬಾರು ಕುದಿಸ್ಬೇಕಾದ್ರೆ ಮನೆ ಇಡೀ ಒಳ್ಳೆ ಪರಿಮಳ ಹರಡಿರುತ್ತೆ, ಅಷ್ಟು ರುಚಿಯಾಗಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಅವಶ್ಯಕತೆ ಇರೋರು ಆರ್ಡ್ರ್ ಮಾಡಿ ಈ ತಿಳಿ ಸಾಂಬಾರು ಪೌಡ್ರನ್ನ ತೊಗೋಬೋದು. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.